ನೋಡಿ, ನಮ್ಮ ಧೃತಿ ಪುಟ್ಟ ಅವ್ರ ಅತ್ತೆನ ರೊಟ್ಟಿ ಮಾಡೋಕೆ ಕರಿತಿದ್ದಾಳೆ. ಅವ್ರ ಅತ್ತೆ ಕೈ ನೋವಾಗಿದೆ ಅಂತ ಹೇಳಿದರೆ, ಏನಾಗಲ್ಲ ಬಾ ರೊಟ್ಟಿ ಮಾಡೋದು ತೋರಿಸು ಅಂತ ಹೇಳ್ತಿದ್ದಾಳೆ ನೋಡ್ರಿ. ಯಾವ ಥರ ರೊಟ್ಟಿ ಈ ಥರ ತಟ್ಟು ಅಂತ ಹೇಳ್ತಿದ್ದಾಳೆ.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್.
ಇವತ್ತು ನಾನು ಏನು ರೆಸಿಪಿ ಅಂತ ನಿಮಗೆ ಗೊತ್ತಾಗಿರಬೇಕು. ನಾನಿವತ್ತು ಪುಂಡಿ ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ನಮ್ಮ ಉತ್ತರ ಕರ್ನಾಟಕ ಸೈಡು ಪುಂಡಿ ಪಲ್ಯ ನಾವು ಯಾವ ಥರ ಮಾಡ್ತೀವಿ ಅಂತ ತೋರ್ಸಕತ್ತೀನಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಅಂತಲೂ ಬೇಗ ಅಂತ ಹೇಳಿಬಿಡ್ತೀನಿ ನೋಡಿ. ನೀವು ನಾಳೆ ಬೆಳಗ್ಗೆ ಪಲ್ಯ ಮಾಡೋದಂದರೆ ಹಿಂದಿನ ದಿವಸ ರಾತ್ರಿ ಒಂದು ಸ್ವಲ್ಪ ಕಡಲೆಕಾಳು, ಮತ್ತು ಒಂದು ಸ್ವಲ್ಪ ಹೆಸರು ಕಾಳು, ಮತ್ತು ಶೇಂಗಾ ಕಾಳು, ಮತ್ತು ಒಂದು ಸ್ವಲ್ಪ ಅಲಸಂದಿ ಕಾಳು, ಮತ್ತು ತೊಗರಿಬೇಳೆ, ಇಷ್ಟು ನೀವು ಬಟಾಣಿ ಕಾಳು ಇಷ್ಟನ್ನು ನೀವು ರಾತ್ರಿನೇ ಹಾಕಿ ನೀರಾಗ ನೆನೆ ಇಟ್ಬಿಡಿ. ಇನ್ನೊಂದು ಸಲ ಹೇಳ್ತೀನಿ ನೋಡಿ, ಒಂದು ಸ್ವಲ್ಪ ಕಡಲೆಕಾಳು, ಹೆಸರು ಕಾಳು, ಬಟಾಣಿ ಕಾಳು, ತೊಗರಿಬೇಳೆ, ಶೇಂಗಾ ಕಾಳು, ನೋಡಿ ಅಲಸಂದಿ ಕಾಳು ಇಷ್ಟನ್ನು ರಾತ್ರಿ ಕ್ಲೀನಾಗಿ ತೊಳೆದು ನೆನೆ ಇಟ್ಬಿಡೋಣ. ಮತ್ತು ಈ ಕಡೆ ಸೊಪ್ಪು ಬೇಕೇ ಬೇಕು ನೋಡಿರಿ. ಅದಕ್ಕೆ ಯಾವ ಸೊಪ್ಪು ಅಂದರೆ ಉಚ್ಚಿಕ್ಕಿ ಸೊಪ್ಪು ಅಂತ ಹೇಳ್ತಾರೆ, ಮತ್ತು ಸಬ್ಬಸಿ ಸೊಪ್ಪು, ಮತ್ತು ಅರಬಿ ಸೊಪ್ಪು, ಕೊತ್ತಂಬರಿ ಸೊಪ್ಪು. ನೀವು ಸಂತೆ ಒಳಗೆ ಪುಂಡಿ ಪಲ್ಯ ಮಾಡೋಕ್ಕೆ ಸೊಪ್ಪು ಕೊಡ್ರಿ ಅಂದ್ರೆ ಅವರೆಲ್ಲ ಸಟ್ಟಾಗಿ ಕೊಟ್ಬಿಡ್ತಾರೆ ನೋಡಿರಿ. ಈ ಥರ ನಾನು ಸೋಸಿ ಇಟ್ಕೊಂಡಿದ್ದೆ. ಇದನ್ನು ನೀವು ಸಣ್ಣಗೆ ಹೆಚ್ಚಕ್ಕೆ ಹೋಗ್ಬೇಡ್ರಿ ನೋಡಿರಿ. ತೀರಾ ಸಣ್ಣಗೆ ಹೆಚ್ಚಿದ್ರೆ ಒಗ್ಗರಣೆ ಒಳಗೆ ಫುಲ್ ಬೆಂದುಬಿಡುತ್ತಲ್ಲ, ಪುಂಡಿ ಪಲ್ಯ ಟೇಸ್ಟ್ ಬರಲ್ಲ ನೋಡಿ. ಈ ಥರ ಸೋಸಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಹೆಚ್ಚಿ ಪಲ್ಯ ಮಾಡೋದು ಹೇಗೆ ಅಂತ ನೋಡಿ. ನಾನು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ. ತೀರಾ ಸಣ್ಣಗೆ ಹೆಚ್ಚಕ್ಕೆ ಹೋಗ್ಬೇಡ್ರಿ, ಈ ಥರ ಹೆಚ್ಚಿಟ್ಕೊಂಬಿಡಿ ನೋಡಿ. ಅರಬಿ ಸೊಪ್ಪು ಮತ್ತು ಹುಚ್ಚಿಕ್ಕಿ ಸೊಪ್ಪು, ಸಬ್ಬೆ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನೋಡು, ಈ ಥರ ನೆಂದಿದಾವು. ಸ್ವಲ್ಪ ಅಕ್ಕಿನೂ ಹಾಕಬೇಕು ಫ್ರೆಂಡ್ಸ್, ರಾತ್ರಿನೇ ಹಾಕಿಬಿಡಿ ನೋಡಿ. ಇದನ್ನು ಮಿಕ್ಸಿ ಒಳಗೆ ಕುಕ್ಕರ್ನಾಗ 2 ವಿಷಲ್ ಬೇಯ್ಸೋಕೆ ಇಟ್ಬಿಡೋಣ ಬನ್ನಿ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ನಾವು ಬೇಗನೆ ಮಾಡ್ಕೊಳ್ಳೋಂಥ ಪಲ್ಯ ಇದು. ಪುಂಡಿ ಪಲ್ಯ ಭಾಳ ಫೇಮಸ್ ರೀ ಇದು. ಇದು ಅಕ್ಕಿ ಪಾಯಸಗಂತೂ ಇನ್ನೂ ಟೇಸ್ಟ್ ಆಕತಿ. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಹುಣಸೆ ಹಣ್ಣು ನೆನೆ ಹಾಕಿಟ್ಕೊಂಡಿದ್ದೆ, ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಸೊಪ್ಪು ಇದು ಒಗ್ಗರಣೆಗೆ ಬೇಕೇ ಬೇಕು ನೋಡಿರಿ. ನೋಡಿ, ಇನ್ನೊಂದು ಸಲ ಹೇಳ್ತಿದ್ದೀನಿ, 4 ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಹುಣಸೆ ಹಣ್ಣು, ಈರುಳ್ಳಿ. ಇವಾಗ ಮಿಕ್ಸಿಗೆ ನಾವು ಏನೇನು ಹಾಕ್ಕೋಬೇಕು ಅಂದರೆ ಮಿಕ್ಸಿ ಜಾರಿಗೆ ಒಂದೆರಡು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ರೀ. 2 ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕಿದ್ದೀನಿ. ಮತ್ತು 6 ಹಸಿಮೆಣಸಿನಕಾಯಿ ನೋಡಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಹಸೆ ಶುಂಠಿ, ಸ್ವಲ್ಪ ಕೊಬ್ಬರಿ, ಇವಿಷ್ಟು ನೀವು ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಮಸಾಲ ಬೇಕೇ ಬೇಕಿದ್ದಕ್ಕೆ ನೋಡಿ, ನೀವು ಹೆಚ್ಚು ಬೇಕಾದರೂ ಹಾಕ್ಕೊಳ್ಳಿ, ಪೇಸ್ಟ್ ಮಾಡಬೇಕಾದ್ರೂ ಹಾಕ್ಕೊಳ್ಳಿ. ಪೇಸ್ಟ್ ಮಾಡಿದ್ರೆ ಚೆನ್ನಾಗಾಕತಿ, ಅಂದರೆ ತೀರಾ ಸಣ್ಣಗೆ ಮಾಡಬೇಡ್ರಿ ಅದನ್ನು ಸಹ. ಇವಾಗ ಇನ್ನೊಂದು ಸಲ ಹೇಳ್ತೀನಿ ನೋಡಿರಿ, ಒಂದು 6 ಮೆಣಸಿನ್ಕಾಯಿ, ಒಂದೆರಡು ಬೆಳ್ಳುಳ್ಳಿ ಗಡ್ಡೆ, ಮತ್ತು ಜೀರಿಗೆ, ನೋಡಿ, ಜೀರಿಗೆ, ಕರಿಬೇವು, ಒಂದು ಸ್ವಲ್ಪ ಕೊಬ್ಬರಿ ಮತ್ತು ಹಸಿ ಶುಂಠಿ ಇಷ್ಟು ಪೇಸ್ಟ್ ಮಾಡ್ಕೊಂಬಂದೆ ನೋಡಿರಿ ನಾನು. ನೀವು ಪೇಸ್ಟ್ ಮಾಡ್ಕೊಂಬಂದಮೇಲೆ ನೀವು ತೀರಾ ಸಣ್ಣಗೆ ಮಾಡಿದ್ರಿ ಅಂದ್ರೆ ಅದು ಟೇಸ್ಟಾಗಿ ಹೋಗಿಬಿಡ್ತೈತೆ ರೀ. ಹಾಗಾಗಿ ಯಾವುದೇ ಪಲ್ಯಕ್ಕಾದರೂ ಭಾಳ ಸಣ್ಣಗೆ ಪೇಸ್ಟ್ ಮಾಡಬೇಡ್ರಿ ಸಾಮಾನನ. ನೋಡಿರಿ, ಇವಾಗ ಮಸಾಲನೂ ರೆಡಿ ಮಾಡ್ಕೊಂಬಂದೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು. ಇವಾಗ ನೋಡಿ, ಇಲ್ಲಿ ಫುಲ್ ಕಾಳು ಬೆಂದಿದೆ ನೋಡಿ ಫ್ರೆಂಡ್ಸ್, ಯಾವ ಥರ ಬೆಂದಿದೆ ಅಂತ. ಇನ್ನೊಂದು ಸಲ ನಿಮಗೆ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿದರೆ ನನಗೆ ಕಾಳು ಬೇಕಾದರೆ ಹೇಳ್ತೀನಿ. ಭಾರಿ ಅಂದರೆ ಭಾರಿ ಚಲೋ ಬರ್ತೈತೆ ರೀ. ನಮ್ಮ ಸೈಡು ಇದನ್ನು ನಾವು ವಾರಕ್ಕೊಂದ್ಸಲ ಮಾಡೇ ಮಾಡ್ತೀವಿ ರೀ ಪುಂಡಿ ಪಲ್ಯ. ಇದಕ್ಕೆ ತುಂಬಿ ಎಲೆ ಸಹಿತ ಹಾಕ್ತಾರೆ, ಎಲ್ಲ ಸೊಪ್ಪು ಹಾಕಿ ಮಾಡಿದರೆ ಭಾಳ ಟೇಸ್ಟ್ ಬರ್ತೈತಿ ಇದಕ್ಕೆ. ಆದರೆ ಈಗ ಮಾರ್ಕೆಟ್ ಒಳಗೆ ಯಾವ ಸೊಪ್ಪು ಸಿಗುತ್ತೋ ಅದನ್ನಷ್ಟೇ ತೊಗೊಂಬಂದಿದ್ರು ನಮ್ಮ ಮನೆಯವರು. ಹಾಗಾಗಿ ನಾನು ಅದನ್ನಿಷ್ಟೇ ಹಾಕಿ ಪುಂಡಿ ಪಲ್ಯ ಮಾಡಿ ತೋರ್ಸಾಕತ್ತೇನೆ ಸಿಂಪಲ್ಲಾಗಿ. ಎಣ್ಣೆ ಕಾಯಕ್ಕಿಟ್ಟಿದ್ದೆ, ಮತ್ತು ಜೀರಿಗೆ ಸಾಸಿವೆ ಕಾಳು ಹಾಕ್ಕೋಬೇಕು ನೋಡಿರಿ ನೆಕ್ಸ್ಟ್. ಆಮೇಲೆ ಇದಕ್ಕೆ ನಾವೇನಾಗಲೇ ಒಗ್ಗರಣೆಗೆ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಮೆಣಸಿನ್ಕಾಯಿ ಪೇಸ್ಟು, ಆಮೇಲೆ ಸೊಪ್ಪು ಎಲ್ಲ ಒಗ್ಗರಣೆಗೆ ಬೇಯಿಸ್ಕೋಬೇಕು ನೋಡಿರಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತೆ ರೀ ಪಲ್ಯ. ಪುಂಡಿ ಪಲ್ಯ ಅಂದ್ರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ, ಬಾಯಾಗ ನೀರೇ ಬರ್ತಾವೆ ಇದನ್ನು ನೋಡಿದ್ರೆ. ಈಗ ನೋಡಿರಿ, ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟ್ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ನಾನು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಜೀರಿಗೆ, ಕರಿಬೇವು, ಕೊಬ್ಬರಿ ಹಾಕಿ ಅದನ್ನು ಸಹ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಸಿಂಪಲಾಗಿ ಇದಕ್ಕೆ ಟೊಮೊಟೊ ಹಣ್ಣು ಬೇಕಾದ್ರೆ ನೀವು ಹಾಕ್ಕೋಬೋದು, ನಾನು ಹಾಕಿಲ್ಲ, ನಾನು ಟೊಮೊಟೊ ಹಣ್ಣು ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಬೋದು. ನೋಡಿ ಇವಾಗ ಇದನ್ನ ಫುಲ್ ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಆವಾಗಲೇ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಸೊಪ್ಪು ಒಂದೊಂದೇ ಹಾಕಿ ಫ್ರೈ ಮಾಡ್ಕೊಳ್ರಿ. ಇದನ್ನು ಒಗ್ಗರಣೆಗೆ ಹಾಕ್ಬೇಕ್ರಿ ನೀವು. ಮತ್ತು ಕುಕ್ಕರ್ ಒಳಗೆ ಸೊಪ್ಪನಾಗ ಹಾಕಿ ಬೇಯಿಸಿದ್ರೆ ಅದ್ರ ಟೇಸ್ಟ್ ಹೋಗಿಬಿಡ್ತೈತಿ. ಹಾಗಾಗಿ ಒಗ್ಗರಣೆಗೆ ಹಾಕಿ ಬೇಯಿಸ್ಕೋಬೇಕು ನೋಡಿರಿ ಈ ಥರ. ಇದನ್ನು ಸಣ್ಣಗೆ ಹೆಚ್ಚಬೇಡಿ ಫ್ರೆಂಡ್ಸ್ ನೀವು. ನೋಡಿ ಇವಾಗ ಇಷ್ಟನ್ನು ಹಾಕ್ಕೊತಾ ಇದ್ದೇನೆ ನೋಡಿರಿ ನಾನು ಸೊಪ್ಪ. ಅಷ್ಟು ಸೊಪ್ಪು ಹಾಕಿ ಕಲಿಸ್ಕೊಂಬಿಡಿ ಈ ಥರ. ಕಲಿಸ್ಕೊಂಡು ಒಂದು 5 ನಿಮಿಷ ಬಿಟ್ಬಿಡೋಣ, ಯಾಕಂದರೆ ಇಷ್ಟು ಸೊಪ್ಪದು ಫ್ರೈ ಆಗ್ಬೇಕ್ರಿ. ಸ್ವಲ್ಪ ಮೆತ್ತಗಾದ್ಮೇಲೆ ನಾವು ಸಾಮಾನು ಹಾಕ್ಕೊಳಕ್ಕೆ ಚಲೋ ಆಕತಿ, ಹಾಗಾಗಿ ಹೇಳಾಕತ್ತೀನಿ. ಇವಾಗ ನೋಡಿರಿ ಎಲ್ಲದನ್ನು ನಾನು ಕಲಿಸ್ಕೊತಾ ಇದ್ದೀನಿ ನೋಡಿರಿ. ಸೊಪ್ಪು, ಕೊತ್ತಂಬರಿ ಸೊಪ್ಪು, ಅರಬಿ ಸೊಪ್ಪು ಮತ್ತು ಉಚ್ಚಿಕೆ ಸೊಪ್ಪು ಅಂತ ಹೇಳ್ತಾರಲ್ಲ, ಅರಬಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಇದಕ್ಕೆ ಇನ್ನೂ ಬೇರೆ ಥರ ಸೊಪ್ಪು ಸಿಕ್ಕರೆ ನೀವು ತಿರುಕ್ಲಾಲಿ ಅಂತಾರಲ್ಲ, ಅದನ್ನು ಸಹಿತ ತಂದು ಹಾಕ್ಬೋದು. ನನಗೆ ಸಿಕ್ಕಿಲ್ಲ ಅದು, ಅದಕ್ಕೆ ಇದನ್ನಷ್ಟೇ ತಂದಿದ್ರು ನಮ್ಮ ಮನೆಯವರು. ಈಗ ಇದರಲ್ಲೇ ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪು ಕೊಡ್ರಿ, ನಿಮಗೆ ಎಷ್ಟು ಉಪ್ಪು ಬೇಕಾಗ್ತದಲ್ಲ ಅಷ್ಟು ಉಪ್ಪು ಹಾಕ್ಕೊಂಡು. ಆವಾಗಲೇ ನಾನೇನು ಬೇಯಿಸಿಟ್ಕೊಂಡಿದ್ನಲ್ಲ ಕುಕ್ಕರಲ್ಲೆಲ್ಲ ಕಾಳುಗಳನ್ನು ಇದಕ್ಕೆ ಹಾಕ್ತೀನಿ ನೋಡಿರಿ. ಈಗ ನೋಡಿರಿ, ಶೇಂಗಾ ಕಾಳು ಮತ್ತು ಅಲಸಂದಿ ಕಾಳು, ವಟಾಣಿ ಕಾಳು, ಹೆಸರು ಕಾಳು, ತೊಗರಿಬೇಳೆ, ಎಲ್ಲ ಕಾಳು ನಿಮ್ಮ ಮನೇಲಿ ಯಾವ್ದು ಕಾಳಿದೆ ಎಲ್ಲ ಕಾಳು ಹಾಕಿ ನೀವು ಮಾಡ್ಕೋಬೋದು ಇದನ್ನು. ನೋಡಿ ಅವರೆಕಾಳು ಸಹಿತ ಹಾಕ್ತಾರೆ ಫ್ರೆಂಡ್ಸ್. ಅವರೆಕಾಳು ನನಗೆ ಸಿಗಲಿಲ್ಲ, ನಾನು ಹಂಗಾಗಿ ಹಾಕಿಲ್ಲ. ಅವರೆಕಾಳು ಹಾಕಿದ್ರು ನೀವೇನೋ ಮಾಡೋದಿದ್ರೆ ರಾತ್ರಿನೇ ನೆನೆ ಇಟ್ಟುಬಿಡ್ಬೇಕು ನೋಡಿರಿ. ಈಗ ಇದಕ್ಕೇ ನೀವು ಸಾಂಬಾರು ಪುಡಿ ಹಾಕ್ಕೊಳ್ರಿ. ಸ್ವಲ್ಪ ಸಾಂಬಾರು ಪುಡಿ ಮತ್ತು ಅರ್ಶಿಣ ಪುಡಿ, ಟರ್ಮರಿಕ್ ಅಂತಿರಲ್ಲ ಅದನ್ನು ಹಾಕ್ಕೊಳ್ರಿ. ಸಾಂಬಾರು ಪುಡಿ, ಟರ್ಮರಿಕ್ ಮತ್ತು ಬೆಲ್ಲ. ನೋಡಿ, ಬೆಲ್ಲ ನಿಮ್ಗೆ ಎಷ್ಟು ಸಿಹಿ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ರಿ. ಬೇಡ ಬೆಲ್ಲನೂ ನೀವು ಸ್ಕಿಪ್ ಮಾಡ್ಕೋಬೋದು, ಖಾರನೇ ಇರಲಿ ನಮಗೆ ಅನ್ನೋರಾದರೆ ಬೆಲ್ಲ ಸ್ಕಿಪ್ ಮಾಡಿಕೊಂಡ್ರೆ. ನಾನು ಸ್ವಲ್ಪ ಬೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಿದ್ದು. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಾರೆ ಪುಂಡಿ ಪಲ್ಯನ. ನೋಡಿ, ಪುಂಡಿ ಪಲ್ಯ ಮೆಂತ್ಯ ಚಟ್ನಿ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ನಮಗೂ ಅಷ್ಟೊಂದು ಗೊತ್ತಿರಲಿಲ್ಲ ಫಸ್ಟಿಗೆ ಪುಂಡಿ ಪಲ್ಯ ಮಾಡೋದು, ಅವರೇ ಹೇಳ್ಕೊಟ್ಟಿಂದ ನಾವೆಲ್ಲ ಕಲ್ತಿದ್ದು. ಈಗ ಬೆಲ್ಲ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಂಡು, ಫ್ರೈ ಮಾಡ್ಕೊಂಡಾದಮೇಲೆ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈಗ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ಇದು ಎಷ್ಟು ಕುದೀತಲ್ಲ ಅಷ್ಟು ಟೇಸ್ಟ್ ಬರ್ತದೆ ನೋಡಿರಿ. ನೋಡಿರಿ, ಬಾಯಾಗ ನೀರು ಬರ್ತೈತಿ. ಈ ಪಲ್ಯ ಮಾತ್ರ ಅಷ್ಟು ಚೆನ್ನಾಗಾಗಿರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಭಾಳ ಜನ ಮಾಡಿರ್ತೀರ, ಆದರೆ ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟ್ ಗೊತ್ತಿರುತ್ತೆ. ಈಗ ನಿಮಗೆ ಯಾವ ಥರ, ನೀವು ಯಾವ ಥರ ಮತ್ತು ಮಾಡ್ತೀರಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಾವು ಯಾವ ಥರ ಮಾಡ್ತೀವಿ ಅಂತ ನಿಮಗೆ ತೋರಿಸಿರ್ತೇವಲ್ವ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ ಪಲ್ಯನ. ನೋಡಿ, ಇವಾಗ ಇದಕ್ಕೆ ಒಂದು 5 ನಿಮಿಷ ಏನಿಲ್ಲ ಅಂದರೆ ಬೇಯಿಸ್ಕೊಂಬಿಡಿ. ನೋಡಿ, ಭಾಳ ನೀರು ಹಾಕಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಇದು ಗಟ್ಟಿ ಇದ್ದಷ್ಟು ಟೇಸ್ಟ್ ಜಾಸ್ತಿ ಆಗಿರ್ತೈತಿ. ನೋಡಿ, ಯಾಕಂದರೆ ನಾವು ಕುಕ್ಕರೊಳಗೆ ಬೇಯಿಸ್ಕೊಂಡಿರ್ತೇವಲ್ಲ, ಅದೇ ನೀರು ಸಾಕಾಗಿರ್ತೈತಿ ಇದಕ್ಕೆ, ಇಲ್ಲಾಂದರೆ ಮದ ಆಗಿಬಿಡ್ತೈತಿ, ಹಂಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು 10 ನಿಮಿಷ ಇದನ್ನು ಬೇಯಿಸ್ಕೊಂಡು ಇದಕ್ಕೆ ಲಾಸ್ಟಿಗೆ ಐತಲ್ರಿ ಸ್ವಲ್ಪ ಕುರ್ಶೆಣೆ ಪುಡಿ ಹಾಕಿ ಮಿಕ್ಸ್ ಮಾಡಿಬಿಡಿ. ಕುರ್ಶೆಣೆ ಪುಡಿ ಅಂದರೆ ಗುರಾಳ್ ಪುಡಿ ರೀ. ನೋಡಿರಿ, ಹಳ್ಳಿಗಳಾಗ ಮಾತ್ರ ಗುರಾಳ್ ಪುಡಿ ಇರಾಕ ಬೇಕ್ರಿ ನಮಗೆ ಪಲ್ಯಕ್ಕೆ. ನಾವು ಯಾವುದೇ ಪಲ್ಯ ಮಾಡಿದರೂ ಗುರಾಳ್ ಪುಡಿ ಹಾಕೇ ಹಾಕ್ತೇವೆ ರೀ, ಯಾಕಂದ್ರೆ ಅದನ್ನು ಹಾಕಿದ್ರೆ ಭಾಳ ಟೇಸ್ಟ್ ಬರ್ತೈತಿ.
ಇಷ್ಟ ಐತೆ ಚಾ.
ಒಬ್ಬೊಬ್ಬರು ಗುರಾಳ್ ಪುಡಿ ಬದಲಿ ಪುಟಾಣಿ ಹಿಟ್ಟು ಹಾಕ್ತಾರೆ, ಆದರೆ ಗುರಾಳ್ ಪುಡಿ
ಪಪ್ಪ ಬೇಕಣ್ಣ.
ಪಪ್ಪ ಕುಡ್ದ
ಕೊಡ್ಬೇಕಾ ಹಂಗಾರೆ?
ಹಾಕಿದಷ್ಟು ಟೇಸ್ಟ್ ಬರಲ್ಲ ಅದು. ಹಾಗಾಗಿ ಹೇಳ್ತಾ ಇದ್ದೀನಿ, ಪುಂಡಿ ಪಲ್ಯನ ಸ್ಕಿಪ್ ಮಾಡ್ದಂಗೆ ನೋಡಿದರೆ ನಿಮಗೆ ಪುಂಡಿ ಪಲ್ಯ ರೆಸಿಪಿ ಅರ್ಥ ಆಕತಿ.
ಏ ಈಗ ತಂದತ್ತಲ್ಲ ಯಾಕೆ? ಪಪ್ಪ ತಂದದ್ದದು.
ನೀವು ತುಂಬ ಸಪೋರ್ಟ್ ಮಾಡ್ತಿದ್ದೀರಾ ಫ್ರೆಂಡ್ಸ್, ನನಗೆ ಇದೇ ಥರ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ.
ಹಂಗಾರೆ ನೀನ ವಾಸನೆ ಇದಿ, ನೀನ ವಾಸನೆ ಇದಿ ಹಂಗಾರ.
ಏನಾದರೂ ವಿಡಿಯೋದಾಗ ತಪ್ಪಿದ್ರೆ ಕ್ಷಮಿಸ್ರಿ. ಮತ್ತು ಯಾರೆಲ್ಲ ನೀವು ಪುಂಡಿ ಪಲ್ಯ ಮಾಡಿ ನೋಡ್ತೀರಲ್ಲ, ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಪುಂಡಿ ಪಲ್ಯ ಹೇಗಿತ್ತು ಅಂತ. ನೋಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಬನ್ನಿ ಫ್ರೆಂಡ್ಸ್, ಪುಂಡಿ ಪಲ್ಯ ಮತ್ತು ಬಿಸಿ ರೊಟ್ಟಿ, ಸೌತೆಕಾಯಿ, ಮೆಣಸಿನ್ಕಾಯಿ ತಿಂದು ಬಂದುಬಿಡೋಣ.
ಕರೆಂಟ್ನೇ ಹಿಡ್ಕೊಂಡು ನಾಳೆ ಕೊಡೋಕೋತಲ್ಲ ನಂಗೆ.
ಮತ್ತೆ ಸಿಗ್ತೀನಿ, ಬಾಯ್.